ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ಪ್ರಾರ್ಥನಾಳ ಮದುವೆಯ, ಅಂದರೆ ನಾನು ಒಂದಷ್ಟು ಪ್ರಾರ್ಥನಾಳ ಮದುವೆಯ ಕಾರ್ಯಕ್ರಮದ ಶಾಸ್ತ್ರಗಳನ್ನೆಲ್ಲ ಹಾಕಿದ್ದೀನಿ ಈಗಾಗಲೇ. ಇವತ್ತು ಕೂಡ ಅದೇ ವಿಡಿಯೋನ ಹಾಕ್ತೀನಿ. ಇವತ್ತು ಸ್ವಾಗತ ಗೀತೆ ಮತ್ತು ಸಭಾ ಪೂಜೆ ಮಾಡಿರುವಂಥ ಹಾಡನ್ನು ಹಾಕ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹವ್ಯಕ ಮದುವೆಗಳು ಹೇಗಿರುತ್ತೆ ಅನ್ನೋದನ್ನು ಒಂದೆರಡು ಮೂರು ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ.
ಈ ಮೊಬೈಲ್ ಚಲೋ ಬರ್ತದಾ ತಡೆ.
ಇದು ಪ್ರಾರ್ಥನಾಳನ್ನು ರೆಡಿ ಮಾಡ್ತಾ ಇರೋದು ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ನಮ್ಮನೆ ಮದುಮಗಳು ಆಲ್ರೆಡಿ ರೆಡಿಯಾಗಿದ್ದಾಳೆ. ಬನ್ನಿ, ಸ್ವಾಗತ ಗೀತೆ ಹೇಗೆ ಹಾಡ್ತಾರೆ ಅಂತ ನೋಡೋಣ. ಅವ್ರು ಯಾರ್ಯಾರು ಅಂತಾನು ನೋಡೋಣ. ಇಲ್ಲಿ ಸ್ವಾಗತ ಗೀತೆಯನ್ನು ಹಾಡ್ತಾ ಇರೋದು ಮಂಥನ, ರಮ್ಯಾ, ಸೌರಭ, ಅನ್ವಿತಾ.
ವಿಶ್ರಮಿಸಿ ತಡ ಮಾಡದಲೇ ಕರಗಳ ಜೋಡಿಸಿ ಸ್ವಾಗತಗೈವೆವು ಕಿರಿಕೈಯ ಬಂಧುಗಳೇ. ಮದುವೆಯ ಕಾರ್ಯವು ನಿರ್ವಿಘ್ನತೆಯೊಳು ಸಾಗಲಿ ಎನ್ನುತ್ತಾ ಪ್ರಾರ್ಥಿಸುತ್ತಾ, ಮದುವೆಯ ಕಾರ್ಯವು ನಿರ್ವಿಘ್ನತೆಯೊಳು ಸಾಗಲಿ ಎನ್ನುತ್ತಾ ಪ್ರಾರ್ಥಿಸುತ್ತಾ, ಗಣಪನೆ ಮೊದಲಾದೆಲ್ಲ ದೇವರ ಶ್ರೀಚರಣಗಳಿಗೆ ವಂದಿಸುತ್ತಾ, ಕರಗಳ ಜೋಡಿಸಿ ಸ್ವಾಗತ ಗೈವೆವು ಕಿರಿಕೈಯ ಬಂಧುಗಳೇ. ಹೊಸ ಬಾಳಿನವು ಹೊಸ ತಳಿಸುವ ಪ್ರಾರ್ಥನಾಕ್ಷಯ ವಧುವರರೇ, ಹೊಸ ಬಾಳಿನವು ಹೊಸ ತಳಿಸುವ ಪ್ರಾರ್ಥನಾಕ್ಷಯ ವಧುವರರೇ, ಮಿಡಿಮಿಂಚುವ ಸಿರಿ ಹವ್ಯಾಸನಗಳು ವಿಶ್ರಮಿಸಿ ಸ್ವಾಗತ ನಿಮಗೆ, ಕರಗಳ ಜೋಡಿಸಿ ಸ್ವಾಗತ ಗೈವೆವು ಕೈಯ ಬನ್ನಿರಿ ಗುರುಗಳೇ ಹಿರಿಯರೇ ಊರಿನ ಸಕಲ ಸಹೋದರ ಮಾತೆಯರೇ, ಬನ್ನಿರಿ ಗುರುಗಳೇ, ಹಿರಿಯರೇ ಊರಿನ ಸಕಲ ಸಹೋದರ ಮಾತೆಯರೇ, ಶೋಭಿಸಲಿ ಸಭೆ ಬೆಳದಿಂಗಳ ಪರಿ ನಿಮ್ಮೆಲ್ಲರ ಉಪಸ್ಥಿತಿಯೊಳಗೆ. ಕರಗಳ ಜೋಡಿಸಿ ಸ್ವಾಗತ ಗೈವೆವು ಕೈಯ ಬಂಧುಗಳೇ. ಪ್ರಾರ್ಥನಾ ಎನ್ನುವ ನಮ್ಮನೆಯ ಸಿರಿ ಕುಸುಮವ ಇಂದು ಹರುಷದೊಳು. ಪ್ರಾರ್ಥನಾ ಎನ್ನುವ ನಮ್ಮನೆಯ ಸಿರಿ ಕುಸುಮವ ಇಂದು ಹರುಷದೊಳು. ನಿಮ್ಮ ಕುಮಾರ ಅಕ್ಷಯನ ಕರದೊಳು ಬೀರುವ ಕಾರ್ಯಕ್ಕೆ ಬಂದ ನಿಮಗೆ ಕರಗಳ ಜೋಡಿಸಿ ಸ್ವಾಗತ ಗೈವೆವು ಕೈಯ ಬಂಧುಗಳೇ. ನಿಮಗೆಲ್ಲರಿಗೂ ಆಸನವಿಲ್ಲಿದೆ, ವಿಶ್ರಮಿಸಿರಿ ತಡ ಮಾಡದಲೇ. ಕರಗಳ ಜೋಡಿಸಿ ಸ್ವಾಗತ ಗೈವೆವು ಕೈಯ ಬಂಧುಗಳೇ, ಕೈಯ ಬಂಧುಗಳೇ, ಕೈಯ ಬಂಧುಗಳೇ.
ಅದಿದ್ದೆ ಆ ಬ್ಯಾಗಲ್ಲಿದ್ದು ಹೋದರೂ ಸ್ವಲ್ಪ ಹಿಡ್ಕೊಂಬೆಯ ಅದು ಇತ್ತು. ಒಂದು ವಿಡಿಯೋ ಇದ್ದಲೆ. ಇದು ಸಭಾ ಪೂಜೆಯನ್ನು ಮಾಡಿರುವಂಥ ಹಾಡನ್ನು ಹಾಡ್ತಾ ಇರೋದು ಸರೋಜಕ್ಕ ಮತ್ತೆ ಮಧುರ.
ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ ವಿಭವಾದಿ ವಿಭೂಧರ ಸಭೆಯೊಳು ಕೂಡ್ರಿಸಿ ಶುಭ ಕಾರ್ಯಂಬದಿ ಅಭಿನಮಿಸುತ್ತಲಾಗ.
ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ. ನಂದಿ ವಾಹನವನೇರಿ ಬಂದಿರುತ್ತಿಹ ಇಂದು ಶೇಖರನು ತಾನು ಅಂದದಿಂದೆದುರ್ಗೊಂಡು ಸುಂದರಾಸನದೊಳು ಮಂದಹಾಸದಿ ಬೇಗ ತಂದು ಕೊಡಿಸುತ್ತಾಗ ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ. ಪುರೋಹಿತರ ಕೂಡಿ ತಲನೆಯ ಜೋಡಿನಲ್ಲಿ ಸಂಕಲ್ಪವನ್ನು ಮಾಡಿ ಲಲಿತ ಪಾವನೆ ಇಂದ ತಾನೊಡಗೂಡಿ ನಳಿನಾಕ್ಷಿ ವೈವಾಕೆಂದು ಸಂಭ್ರಮದೋಳು ಸಭೆಯ ಪೂಜೆಯ ಮಾಡಿದ. ರಾಜ ಸಭೆಯ ಪೂಜೆಯ ರಾಜ ಸಭೆಯ ಪೂಜೆಯ ಭವನದೊಳು ತೆತ್ತಿಸ ಕೋಟಿ ದೇವಾದ್ಯರು ಕುಳಿತಿರೆ ಹತ್ತಿರದಲ್ಲಿ ತಾನು ಹಸ್ತವ ಜೋಡಿಸಿ ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ. ಭವಾದಿ ವಿಭೂಧರ ಸಭೆಯೋಳು ಶುಭ ಕಾರ್ಯಂಬದಿ ಅಭಿನಮಿಸುತ್ತಲಾಗ ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ
ಮಗ ಮಂತನ ಆತನ್ರೆ. ಫ್ರೆಂಡ್ಸ್, ಸ್ವಾಗತ ಗೀತೆ ಮತ್ತು ಹಾಡು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ವಾಗ್ದಾನ ಮಾಡಿರೋದು ಮತ್ತು ಮದುವೆಯ ಮಾಲೆ ಹಾಕಿರುವಂಥ ವಿಡಿಯೋನ ಹಾಕ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.